Welcome back. ವಯನಾಡಿನಲ್ಲಿ ಚಾಮರಾಜನಗರದ ರಾಜನ್ ದಂಪತಿ ನಾಪತ್ತೆ ಆಗಿದ್ದಾರೆ. ಇರಸವಾಡಿ ಗ್ರಾಮದ ರತ್ನಮ್ಮ ಹಾಗೂ ರಾಜನ್ ದಂಪತಿ ನಾಪತ್ತೆ ಆಗಿರುವಂಥದ್ದು. ಹುಡುಕಿಕೊಡಿ ಅಂತ ಕಣ್ಣೀರಿಡ್ತಾ ಇದೆ ರಾಜನ್ ಕುಟುಂಬ. ಚೂರಲ್ಮಲದಲ್ಲಿ ವಾಸವಾಗಿದ್ದಂಥ ರಾಜನ್ ದಂಪತಿ ಅಲ್ಲೇ ವಾಸವನ್ನು ಮಾಡ್ತಾ ಇದ್ರು. ಆರು ತಿಂಗಳ ಹಿಂದಷ್ಟೇ ಮನೆ ಕಟ್ಟಿಕೊಂಡಿದ್ದಂಥ ದಂಪತಿ ಗುಡ್ಡ ಕುಸಿತದ ಮುನ್ನ ರಾಜನ್ ಮನೆಯಲ್ಲಿದ್ದಂಥ ಜ್ಯೋತಿ ಕಣ್ಣೀರಿಡ್ತಾ ಇದ್ದಾರೆ. ರತ್ನಮ್ಮ ಅವರ ನಾದಿನಿ ಜ್ಯೋತಿ ಅವರು ಇರಸವಾಡಿಗೆ ವಾಪಸ್ ಬಂದಿದ್ದಾರೆ. ಜ್ಯೋತಿ ಅವರಿಗೆ ಆಲ್ರೆಡಿ ಕುಟುಂಬವನ್ನ ಹುಡುಕಿಕೊಡಿ ಅಂತ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಅಲ್ಲಿ ಮನೆ ಇದೆಯೋ ಏನೋ ಗೊತ್ತಿಲ್ಲ, ಅವ್ರಿಗೂ ಕೂಡ ಅಲ್ಲಿ ಈಗ ಯಾವ ರೀತಿಯಾಗಿದೆಯೋ ಪರಿಸ್ಥಿತಿ ಗೊತ್ತಿಲ್ಲ. ಸೊ ರಾಜನ್ ದಂಪತಿಯನ್ನ ಹುಡುಕೊಡಿ ಅಂತ ಅವರು ಗೋಗರಿತಾ ಇದ್ದಾರೆ. ನಮ್ಮ ಚಾಮರಾಜನಗರದ ಪ್ರತಿನಿಧಿ ನಂದೀಶ್ ಅವರು ಜ್ಯೋತಿ ಅವರ ಕುಟುಂಬದವರನ್ನ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳಿದ್ರು ನೋಡೋಣ.
ಏನು ನಿನ್ನೆ ಕೇರಳದಲ್ಲಿ ಒಂದು ಗುಡ್ಡ ಕುಸಿತ ಆಗಿದೆ, ಅದರಲ್ಲಿ ಚಾಮರಾಜನಗರ ಜಿಲ್ಲೆಯ ನಾಲ್ವರು ಮೃತಪಟ್ಟಿದ್ದಾರೆ ಅಂತ ಈಗಾಗಲೇ ಚಾಮರಾಜನಗರ ಜಿಲ್ಲಾಡಳಿತ ಮಾಹಿತಿ ಕೊಟ್ಟಿದೆ. ಅದರಲ್ಲಿ ಇಬ್ಬರ ಮೃತದೇಹ ಪತ್ತೆಯಾಗಿದೆ, ಇನ್ನಿಬ್ಬರ ಮೃತದೇಹ ಪತ್ತೆಯಾಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಚಾಮರಾಜನಗರ ತಾಲೂಕಿನ ಇರಸವಾಡಿ ಗ್ರಾಮದ ರಾಜನ್ ಮತ್ತು ರತ್ನಮ್ಮ ಅನ್ನೋರು ಅವರ ಮೃತದೇಹ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಈಗ ಅವರು ಆ ಒಂದು ಗ್ರಾಮದ ಏನು ಇರಸವಾಡಿ ಗ್ರಾಮದವರು ಅವರಿಬ್ಬರು, ಆ ದಂಪತಿಯವರು, ಅವರ ತಂದೆ ನಮ್ಮ ಜೊತೆ ಇದ್ದಾರೆ ನಂಜುಂಡ ಶೆಟ್ಟಿ ಅಂತ, ಅವ್ರನ್ನ ಕೇಳೋರು ಏನು ಮಾಹಿತಿ ಸಿಕ್ಕಿದೆ, ಅವ್ರು ಯಾವಾಗ ಅಲ್ಲಿ ಹೋಗಿದ್ರು ಅನ್ನೋದ್ರ ಬಗ್ಗೆ. ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಮಗಳು ರತ್ನಮ್ಮ ಅಲ್ವಾ, ಅವರು ಯಾವಾಗ ಹೋಗಿದ್ರು ಅಲ್ಲಿಗೆ, ಅಲ್ಲಿ ಏನಕ್ಕೆ ಹೋಗಿದ್ರು?
ಅಲ್ಲಿ ನಮ್ಮ ಚಿಕ್ಕನಲ್ಲಿ ಹೊಂಟೋದವನ ಅಲ್ಲಿಗ ಅಲ್ಲಿ ಹೋಗಿ ಅಲ್ಲೇ ಅವರೆಲ್ಲ ಜಂಜಿ ಅಲ್ಲೇ ಹುಟ್ಟಿ ಬೆಳೆದು ಅಲ್ಲೇ ಅಲ್ಲೇ ಮಾಡಿದ್ರು, ಅಲ್ಲೇ ಇದ್ದರು. ಅಲ್ಲಿ ನಮ್ಮೆಲ್ಲ ಅಲ್ಲಿದ್ದದವನ್ನೇ. ಇವಾಗ ನಾ ಬಂದು ಇಲ್ಲಿಗೆ ಒಂದು ಹದಿನಾರು ವರ್ಷ ಆಗೋಯ್ತು. ಅವಳ ಮದುವೆ ಮಾಡಿಕೊಟ್ಮೇಲೆ ಅವ ಅಲ್ಲಿ ಉಳ್ಕಂದ ಉಳ್ಕೊಂಡು ಅಲ್ಲೇ ಎಸ್ಟೇಟು ಟೀ ಎಸ್ಟೇಟು ಎಸ್ಟೇಟ್ಲಿ ಕೆಲಸ ಮಾಡ್ಕೊಂಡು ಹೇಗಿದ್ದರು, ಇಬ್ಬರು ಜೊತೆಲಿದ್ದು ಕಾಲ ಕಳೀತಿದ್ರು. ಆಗ ಕಷ್ಟ ಬಿದ್ದು ಒಂದಷ್ಟಲ್ಲಿ ಮನೆ ಮಾಡ್ಕೋಬೇಕು ಅಂದ್ಬಿಟ್ಟು ಮನೆ ಮಾಡಿದ್ರು. ಮನೆ ಮಾಡ್ಬಿಟ್ಟು ಕೃಪೇಶನ ಮಾಡಿದ್ರು. ಕೃಪೇಶನ ಮಾಡಿಬಿಟ್ಟು ಇಲ್ಲಿವರೆಗೂ ಬಂದಿದ್ರು. ಈಗ ನಮ್ಮ ಅಣ್ಣವ್ರ ಮಧ್ಯೆ ತೀರೋದ್ರು. ಇಲ್ಲಿಗೆ ಬಂದು ಹೋದರು. ಇಲ್ಲಿಗೆ ಬಂದು ಹೋಗ್ಬಿಟ್ಟು ಇಲ್ಲಿ ಸೀಸನ್ ಇದ್ದು ಇಲ್ಲಿ ಹೋದರು. ಆಗ ಈಗ ಪುನಃ ಮೊನ್ನೆ ದಿವಸ ನಮ್ಮ ಸೊಸೆ ಮಗ ಮಗ ಎಲ್ಲ ಹೋಗಿ ಬಂದರು. ಬಂದು ಈಗೀಗ ಆಗೋಯ್ತು ಅಂತೇಳಿ ರಾತ್ರಿ ಮೂರು ಗಂಟೆಗೆ ಫೋನ್ ಬಂತು. ಆಗ ನಿನ್ನೆ ಹೋದರು. ನಿನ್ನೆ ಬೆಳಗ್ಗೆ ತಮ್ಮನವರಿಬ್ಬರು ಹೋದರು.
ಈಗ ನಂಜುಂಡ ಶೆಟ್ಟಿ, ಅಲ್ಲಿ ಮಳೆ ಆಗ್ತಿರೋದ್ರ ಬಗ್ಗೆ ನಿಮ್ಮ ಮಗಳು ಏನಾದ್ರು ಮಾಹಿತಿ ಕೊಟ್ಟಿದ್ದಾರಾ, ಫೋನ್ ಗೀನ್ ಮಾಡಿದ್ರಾ, ಮತ್ತು ಅವ್ರಿಗೆ ಮಕ್ಕಳು ಎಷ್ಟು ಜನ ಇದ್ದಾರೆ?
ಮಕ್ಕಿಲ್ಲ ನೀ ಮಕ್ಕಿಲ್ಲ. ಪಾಪ ನಮ್ಮ ಸೊಸೆ ಮಗ ಇಬ್ಬರು ಹೋಯ್ದ್ರಲ್ಲ ಅಲ್ಲಿ. ಆಗ ಸುಮಾರು ಮಳೆ ಬೀಳ್ತಿತ್ತಂತ. ಆಗ ಇವ್ರು ಬಂದ್ಬಿಟ್ರು. ಆಗ ಇವ್ರು ಕರೆದಾರ, ಅಲ್ಲ ಅಕ್ಕ ಇಲ್ಲಿ ಇರಬೇಡಿ, ಬಲ್ಲಕ್ಕ ನಮ್ಮ ಹೋಗಮ್ಮ ಅಂತ.
ಈಗ ಅವರಿಬ್ಬರು ನಾಪತ್ತೆ ಆಗಿರೋದ್ರ ಬಗ್ಗೆ ಜಿಲ್ಲಾಡಳಿತ ನಿಮ್ಗೆ ಏನಾದ್ರು ಮಾಹಿತಿ ಕೊಟ್ಟಿದೆಯಾ ಅಥವಾ ಯಾವ್ದು?
ಯಾವುದು ಕೊಟ್ಟಿಲ್ಲ ನೀ, ಯಾವುದು ಕೊಟ್ಟು ಯಾವುದು ಕೊಟ್ಟಿಲ್ಲ ನಮ್ಗೆ. ಜಿಲ್ಲಾಧಿಕಾರಿ ಯಾವುದು ನಮ್ಮ ಮಾಹಿತಿ ಕೊಟ್ಟಿಲ್ಲ.
ಏನು ನಿನ್ನೆ ಘಟನೆ ನಡೆದಿತ್ತು, ಆ ಸಂದರ್ಭದಲ್ಲಿ ಅವರ ನಾದಿನಿ ಅಲ್ಲಿಗೆ ಹೋಗಿದ್ರು, ಜ್ಯೋತಿ ಅಂತೇಳಿ ಆ ಗ್ರಾಮಕ್ಕೆ ಹೋಗಿದ್ರು. ಆ ಏನು ಚೂರಲ್ಮಲದಲ್ಲಿ ಏನು ಗುಡ್ಡ ಕುಸಿತ ಆಗಿದೆ ಆ ಗ್ರಾಮಕ್ಕೆ ಹೋಗಿದ್ರು. ಅವ್ರನ್ನ ಕೇಳೋಣ ಏನ್ ನಡೀತು ಅಂತ, ಅವ್ರು ಯಾಕೆ ಬಂದ್ರು ವಾಪಸ್ ಅಂತ. ನಮಸ್ಕಾರ ಜ್ಯೋತಿ ಅವರೇ, ನೀವು ಯಾವಾಗ ಹೋಗಿದ್ರಿ ಅಲ್ಲಿಗೆ, ಅಲ್ಲಿ ಏನಾಯ್ತು?
ಶನಿವಾರ ಒಂದು ಆರು ಗಂಟೆ ಮೇಲೆ ಹೋಗಿದ್ವು ಸರ್. ಹೋಗಿರೋ ಹೊತ್ಲಿ ಆಸ್ಪತ್ರೆಗೆ ಅಂತ ಹೋಗಿದ್ದು ತೋರ್ಸೋಕೆ. ಹೋಗಿರೋ ಹೊತ್ಲಿ ಭಾನುವಾರ ಆಸ್ಪತ್ರೆ ಇರಲ್ಲ, ಸೋಮವಾರ ತೋರಿಸ್ಕೊಂಡು ಹೋಗವ ಅಂದ್ಬಿಟ್ಟು ಭಾನುವಾರ ನೈಟು ಒಂದು ಮೂರು ಗಂಟೆಗೆ ಒಂದು ಶಬ್ದ ಬತ್ತು ಅಂದ್ಬಿಟ್ಟು ಅಕ್ಕಪಕ್ಕದಲ್ಲಿರೋರೆಲ್ಲ ಮಾತಾಡ್ತಿದ್ರು. ಆಗ ಎಚ್ಚರ ಆದಮೇಲೆ ಹೋಗಿ ಹೊರಗಡೆ ನೋಡೋಗಂಟ ಹೊಳೆಲಿ ನೀರು ತುಂಬ್ಕೊಂಡು ಹರಿತಿತ್ತು. ಆಗ ಒಂದು ಸ್ವಲ್ಪ ಜನ ಏನು ಮಾಡಿದ್ರು, ಕೆಳಗಡೆ ಇರೋರೆಲ್ಲ ಮೇಲಕ್ಕೆ ಹೊಂಟೋದ್ರು, ಒಂದು ಸ್ವಲ್ಪ ಎತ್ತರಗಿರೋ ಜಾಗಕ್ಕೆ ಹೋಗಿ ನಿಂತ್ಕೊಂಡ್ರು. ಬೆಳಿಗ್ಗೆ ಆದಮೇಲೆ ಪುನಃ ವಾಪಸ್ಸು ಮನೆಗೆ ಬಂದರು. ಹಾಗೆಲ್ಲ ಸುಮಾರಾಗೆ ಕಮ್ಮಿ ಆಗಿತ್ತು.
ನೀವು ಆ ಸಂದರ್ಭದಲ್ಲಿ ನೀವು ಅಲ್ಲೇ ಇದ್ರಾ?
ನಾವು ಅಲ್ಲೇ ಇದ್ವು ಸರ್. ಪುನಃ ಸೋಮವಾರ ಆಸ್ಪತ್ರೆಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ತೋರಿಸ್ಕೊಂಡು ನಾವು ರಿಟರ್ನ್ ಬಂದ್ಬಿಟ್ವು ಸರ್ ಇಲ್ಲಿಗೆ. ಆಗ ಪುನಃ ಸಾಯಂಕಾಲ ಆದಮೇಲೆ ಫೋನ್ ಮಾಡೋದು, ಮಳೆ ಹೆಂಗಿದ್ದು, ಅಲ್ಲಿ ವಾತಾವರಣ ಹೆಂಗಿದ್ದು ಅಂತ ತಮ್ಮರು ವಿಚಾರಿಸಿದ್ರು ಅಕ್ಕನ್ನ. ಇಲ್ಲ ಪರವಾಗಿಲ್ಲ ಕಡೆ, ಈಗ ಏನು ಕಮ್ಮಿ ಆಗದೆ, ಏನು ಮಳೆ ಇಲ್ಲ ಜಾಸ್ತಿ, ಹಂಗಾದ್ರೆ ಬಂದರೆ ನಾನು ಮೇಲ್ಗಡೆ ಹೊಂಟೈತೀನಿ ರೋಡಿನ ಹತ್ರಕ್ಕೆ, ಒಂದು ಸ್ವಲ್ಪ ಎತ್ತರಗಿರೋ ಜಾಗಕ್ಕೆ ಹೋಗಿ ನಿಂತ್ಕೊತೀನಿ ಅಂತಂದರು ಸರ್. ಸರಿ ಅಂದ್ಬಿಟ್ಟು ಹಂಗಾದ್ರೆ ಊಟ ಮಾಡ್ಕೊಂಡು ಹೋಗಕ್ಕ ನೀನು ಅಂತ ತಮ್ಮರು ಹೇಳ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡು ಮನಿಕೊಂಡ್ರು ಸರ್. ಪುನಃ ಮೂರು ಗಂಟೆನಾಗ ಇವರು ನಮ್ಮ ಯಜಮಾನ್ರವರು ಫ್ರೆಂಡ್ಗಳಿದ್ರು ಸರ್, ಅವರು ರಿಟರ್ನ್ ಫೋನ್ ಮಾಡಿದರು. ಯಾಕಂದರೆ ಅಲ್ಲಿ ನೋಡಿದ್ರು ಇವರು ಅವರೇ ಅಂತ. ಅದಕ್ಕೆ ಅಲ್ಲಿಂದ ನೀರು ಕೊಚ್ಕೊಂಬತ್ತದೆ ಅಣ್ಣ, ನೀವು ಎಲ್ಲಿದ್ದೀರಿ ಅನ್ನಗಂಟ, ನಾನು ಊರಿಗೆ ಬಂದು ಊರಿಗೆ ಬಂದ್ಬಿಟ್ಟಿದ್ದೀನಿ ಇಲ್ಲಿ ಈಗ ವಾಪಸ್ಸು ಅನ್ನಗಂಟ. ಅಕ್ಕನಿಗೆ ಒಂದು ಸ್ವಲ್ಪ ಫೋನ್ ಮಾಡಿ ವಿಚಾರಿಸಿ, ಅಕ್ಕನ ಮನೆಯೆಲ್ಲನೂ ಕೊಚ್ಕೊಂಡು ಹೊಂಟಾಗದ, ಅಕ್ಕರು ಎಲ್ಲಿದ್ದರು ಅಂತ ವಿಚಾರಿಸಿ ಅನ್ನಗಂಟ. ಅಕ್ಕನಿಗೆ ತಮ್ಮರು ಫೋನ್ ಮಾಡಿದ್ರು. ಫೋನ್ ಮಾಡಗಂಟ ಫೋನ್ ಹೋಯ್ತಿಲ್ಲ.
ರಾಜನ್ ಮತ್ತು ರತ್ನಮ್ಮ ಕುಟುಂಬಸ್ಥರ ಮಾತಾಗಿದೆ. S N Mandish, news eighteen Kannada, Chamarajanagar.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.